ಸುವರ್ಣ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಬೃಹತ್ ಪ್ರತಿಭಟನೆ, ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಜಿಲ್ಲಾಡಳಿತಕ್ಕೆ ಮನವಿ. ಬೆಳಗಾವಿ ಜಿಲ್ಲೆಯಲ್ಲಿ ನಡೀತಾ ಇರುವಂತಹ ಸಾಲು ಸಾಲು ಅವ್ಯವಹಾರಗಳು ಮತ್ತು ಅಧಿಕಾರಿಗಳ ದರ್ಪವನ್ನ ಖಂಡಿಸಿ ಸುವರ್ಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಿನ್ನೆ ನಗರದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಸಂಸ್ಥಾಪಕ ಅಧ್ಯಕ್ಷರು ಆದ ಶ್ರೀಯುತ ಬಸವರಾಜ ಶಿ. ತುಬಾಕಿ ಅವರ ನೇತೃತ್ವದಲ್ಲಿ ನಡೆದ ಈ ಪ್ರತಿಭಟನೆಯಲ್ಲಿ ಬೆಳಗಾವಿ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು, ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರು ಹಾಗೂ ಎಲ್ಲ ತಾಲೂಕು ಅಧ್ಯಕ್ಷರುಗಳು ಪಾಲ್ಗೊಂಡು ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದ್ದಾರೆ. ಮಹಿಳಾ ಸಂಘಗಳ ಹಣ ದುರುಪಯೋಗ: ಜಿಲ್ಲೆಯಲ್ಲಿ ಮಹಿಳಾ ಗುಂಪುಗಳ ಹಣ ದುರುಪಯೋಗವಾಗ್ತಾ ಇದ್ದು, ಇದರಿಂದ ಬಡ ಮಹಿಳೆಯರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈ ಹಗರಣದ ಸಮಗ್ರ ತನಿಖೆ ಆಗಬೇಕು ಅಂತ ವೇದಿಕೆ ಆಗ್ರಹ ಮಾಡಿದೆ. ಐನಾಪುರ ತಲಾಟಿ ವಿರುದ್ಧ ಕ್ರಮಕ್ಕೆ ಒತ್ತಾಯ: ಐನಾಪುರ ಗ್ರಾಮದ ತಲಾಟಿ ತಮ್ಮ ಅಧಿಕಾರವನ್ನ ದುರುಪಯೋಗಪಡಿಸಿಕೊಳ್ತಾ ಇದ್ದು, ಸಾರ್ವಜನಿಕರ ಮೇಲೆ ಗೂಂಡಾ ಪ್ರವೃತ್ತಿ ತೋರುತ್ತಿದ್ದಾರೆ. ಇಂತಹ ಭ್ರಷ್ಟ ಅಧಿಕಾರಿಗಳನ್ನ ಕೂಡಲೇ ಅಮಾನತುಗೊಳಿಸಬೇಕು ಅಂತ ಮನವಿ ಸಲ್ಲಿಸಲಾಗಿದೆ. ಹಿರೇಬಾಗೇವಾಡಿ ಶ್ವಾನ ಸಂತಾನ ಹರಣ ಕಾರ್ಯಕ್ರಮ: ಹಿರೇಬಾಗೇವಾಡಿಯಲ್ಲಿ ನಡೀತಾ ಇರುವಂತಹ ಶ್ವಾನ ಸಂತಾನ ಹರಣ ಪ್ರಕ್ರಿಯೆಯಲ್ಲಿ ಅವ್ಯವಹಾರ ಹಾಗೂ ಅವೈಜ್ಞಾನಿಕ ಕ್ರಮಗಳು ನಡೆಯುತ್ತಿವೆ ಎಂದು ಆಕ್ರೋಶ ವ್ಯಕ್ತಪಡಿಸಲಾಗಿದೆ. ಕೆಎಸ್ಆರ್ಟಿಸಿ ಅಧಿಕಾರಿಗಳು ಸಾರ್ವಜನಿಕರ ಮತ್ತು ಸಿಬ್ಬಂದಿಗಳ ಬಗ್ಗೆ ತೋರುತ್ತಿರುವ ದುರಹಂಕಾರದ ನಡವಳಿಕೆಯನ್ನ ನಿಲ್ಲಿಸಬೇಕು ಮತ್ತು ಅವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕು ಅಂತ ಆಗ್ರಹ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಬಸವರಾಜ ತುಬಾಕಿ ಅವರು, ಸಾಮಾನ್ಯ ಜನರ ಧ್ವನಿಯನ್ನ ಹತ್ತಿಕ್ಕುವ ಕೆಲಸ ಅಧಿಕಾರಿಗಳಿಂದ ನಡೀತಾ ಇದೆ. ಜಿಲ್ಲಾಡಳಿತ ಕೂಡಲೇ ಎಚ್ಚೆತ್ತುಕೊಂಡು ಈ ಸಮಸ್ಯೆಗಳನ್ನ ಬಗೆಹರಿಸದಿದ್ರೆ ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡಲಾಗುತ್ತೆ ಅಂತ ಎಚ್ಚರಿಸಿದ್ದಾರೆ.
ಇವತ್ತಿನ ದಿವಸ ನಾವು ಶ್ರೀ ಮಹರ್ಷಿ ವಾಲ್ಮೀಕಿ ಮಹಿಳಾ ಸ್ವಸಹಾಯ ಸಂಘ ರಿಜಿಸ್ಟರ್ ಕಾಕತಿ ಇವರು ಮಾರಿಯಾಳ ಗ್ರಾಮದ ಸುಮಾರು 400 ಮಹಿಳೆಯರಿಗೆ ಮೋಸ ಮಾಡಿ ಹಣವನ್ನು ಲಪಟಾಯಿಸಿಕೊಂಡು ಹೋಗಿದ್ದಾರೆ. ಅದರ ವಿರುದ್ಧ ಇವತ್ತು ನಾವು DC ಅವರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. DC ಅವರಿಗೆ ಮತ್ತು ಸಂಬಂಧಪಟ್ಟಂಥ ಪೊಲೀಸ್ ಆಯುಕ್ತರಿಗೆ ಇವತ್ತು ಮನವಿಯನ್ನು ಕೊಡ್ತಾ ಇದ್ದೀವಿ. ಇವರು ಮೊದಲ ಹೆಣ್ಮಕ್ಕಳಿಗೆ ಸಣ್ಣ ಪುಟ್ಟ ಹಣದ ಸಬ್ಸಿಡಿ ಕೊಡ್ತೀವಿ ಅಂತೇಳಿ ತಿಳಿಸಿ, ನಂತರ ನೀವು ಜಾಸ್ತಿ ದುಡ್ಡನ್ನು ಕೊಟ್ರೆ ನಾವು ಜಾಸ್ತಿಯಾಗಿ ಸಬ್ಸಿಡಿ ಮಾಡಿಸ್ಕೊಡ್ತೀವಿ ಅಂತೇಳಿ
ಒಂಟೆಲ್ಲ ವಿಡಿಯೋ ಮಾಡಿ ಬೇರೆ ಫೋನ್ದಾಗ.
50,000ದಿಂದ 5 ಲಕ್ಷದವರೆಗೆ ಅವ್ರ ಹತ್ರ ಹಣವನ್ನು ತುಂಬಿಸಿಕೊಂಡು ಅದರ ದುಪ್ಪಟ್ಟು ಹಣವನ್ನು ನಿಮಗೆ ಕೊಡ್ತೀವಿ ಅಂತೇಳಿ ಆಮಿಷವನ್ನು ಒಡ್ಡಿದ್ದಾರೆ. ಏನೂ ಅರಿದಂಥ ಮಹಿಳೆಯರು ಆ ಆಮಿಷಕ್ಕೆ ಒಳಗಾಗಿ 50,000ದಿಂದ 5 ಲಕ್ಷದವರೆಗೆ ಅವ್ರಿಗೆ ಹಣವನ್ನು ತುಂಬಿದ್ದಾರೆ. ಅದನ್ನೆಲ್ಲ ಲಪಟಾಯಿಸಿಕೊಂಡು ಅವರು ಊರು ಬಿಟ್ಟು ಓಡಿ ಹೋಗಿದ್ದಾರೆ. FIR ಆಗೈತಿ ಅನ್ನತ್ತಾರೋ, ಅದರ ಬಗ್ಗೆ ಯಾವುದೇ ರೀತಿಯಾದ ಮಾಹಿತಿ ಇಲ್ಲ.
ಎಷ್ಟು 300 ಜನ ಅದಾರ ಇವರು?
ಈಗ ಸರ್, ಇದು ಟೋಟಲ್ 400 ಜನರಲ್ಲಿ ಒಂದು 220 ಜನ, 200.
ಎಷ್ಟು ಜನ ಅದಾರ ಟೋಟಲ್? ಅಲ್ಲಿ ಈಗ ಬಂದಾರ.
ಈಗ ಇವರಿಗೆ ಯಾವುದೇ ರೀತಿಯಾದಂಥ ಸ್ಪಂದನೆಯನ್ನು ಕೊಡ್ತಾ ಇಲ್ಲ. ಮತ್ತು ಕಾಕತಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಕ್ಕೆ ಹೋದ್ರೆ ಕಾಕತಿ ಪೊಲೀಸರು ಅವರ ಮೇಲೆ ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರಂತ, ಒಂದಷ್ಟು ಖಾಸಗಿ ಜನರು ಅವ್ರ ಮೇಲೆ ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ. ಇದರ ಎಲ್ಲದರ ವಿರುದ್ಧವಾಗಿ ಇವತ್ತು ನಾವು DC ಅವರಿಗೆ ಮನವಿಯನ್ನು ಸಲ್ಲಿಸಲಿಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಕನಿಷ್ಠ 200 ಜನರು ಮನವಿ ಕೊಡಲಿಕ್ಕೆ ಬಂದಿದ್ದಾರೆ. ಇದು ಪರಿಹಾರ ಆಗಲಿಲ್ಲ ಅಂತಂದ್ರೆ ಇಡೀ ಬೆಳಗಾವಿ ತಾಲೂಕಿನಲ್ಲಿ ಸುಮಾರು 18,000 ಜನ ಏನದಾರಲ್ಲ, ಅವ್ರು ಎಲ್ಲರನ್ನೂ ಕೂಡಿಕೊಂಡು ಒಂದು ಉಗ್ರವಾದ ಹೋರಾಟವನ್ನು ಮುಂಬರುವ ದಿನಮಾನಗಳಲ್ಲಿ ಮಾಡಲಿಕ್ಕೆ ನಿರ್ಧಾರ ಮಾಡಿ.
ಎಲ್ಲ ಸಂಘ ತುಂಬ್ರಿ, ಮಾಡ್ರಿ ಮಾಡ್ರಿ, ನಿಮ್ದೆಲ್ಲ ಚಲೋ ಆಕೈತಿ, ಹಂಗ ಆಕೈತಿ ಅಂತೆಲ್ಲ ಬಡವ್ರ ಮಂದಿಗೆಲ್ಲ ಹೇಳಿ ಸಾಲ ತೆಗ್ದ ತೆಗ್ಸ ಕೊಟ್ಟಾಕತ್ತಿರಿ ಇವ್ರ. ಒಂದು ತಗೋ ಇಲ್ಲಿ ಹತ್ತ ತಗೋ ತುಂಬಿದ್ರಿ ಅವ್ರು. ನಮ್ಮ ನಂಬಿಕೆ ಹಾಕಿ ತಾಯಿ ಮೇಲೆ ಹಾನಿ ಮಾಡಿ ಎಲ್ಲ ಮಾಡಿ ತುಂಬ್ಸಾಕತ್ತಿರಿ. ಈಗ ನೋಡ್ರ ಸಾಲ ಕೊಡೋದ್ ಬಿಟ್ಟಿದಾರ. ಡಿಸೆಂಬರ್ಕ ಒಂದ್ ವರ್ಷ ಆತ್ರಿ. ಇವೆಲ್ಲ ಪಾಪ ಬಡ್ತಂದಾರ. ಏನ್ ಮಾಡ್ಬೇಕ್ರಿ ಎಲ್ಲಾರು ಅವ್ರ? ಏನ್ ಮಾಡ್ಬೇಕ್ರಿ? ಎಲ್ಲ ಡ್ಯೂ ಮಾಡಿ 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 ಇಟ್ಟಿದಾರ್ರಿ. ಈಗ ಸಾಲ ಮಾಡಿ ಮಾಡಿ ಎಲ್ಲ ತುಂಬಿದಾರ. ಅವ್ರ ಸಾಲಗಾರರು ಮತ್ತೆ ಸಾಲ ಕೊಡತ್ತಿಲ್ಲ, ಸಂತಿ ಮಾಡಕ್ ಒಂದ್ ರೊಕ್ಕ ಇಲ್ರಿ ಅವ್ರಿಗೆ. ಇದಕ್ಕೆ ಏನ್ ಮಾಡ್ಬೇಕ್ರಿ? ನಿಮ್ಗ ಬಿಟ್ಟು ಕೊಡ್ರಿ, ನಿಮ್ ಪಾಲಿಗೆ ನಾವು ಬಂದ್ ಬಿದ್ದೀವ್ರಿ. ನೀವ್ ಏನ್ ಮಾಡ್ತಿರೋ, ನ್ಯಾಯ ಕೊಡಿಸ್ತಿರೋ, ನಿಮಗ್ ಬಿಟ್ಟು ಕೊಡೋದು. ನಾವೇನೆಲ್ಲ ಬಂದ ನಿಮ್ ಕಾಲಿ ಬಿದ್ದು ನೋಡ್ರಿ ಸರ್. ಏನ್ ಮಾಡ್ತೀರಿ, ನಿಮಗ್ ಬಿಟ್ಟು ಕೊಟ್ಟಿದ್ವಿ. ಇದೇನೇನ್ ನೋಡ್ರಿ, ಎಲ್ಲ ಪಾಪ ಇವನ್ನೆಲ್ಲ ಕೇಳ್ಬೇಕಾರ ಬಾಯಲ್ಲಿಂದ ಏನೇನ್ ಒಂದ್ ಹೊತ್ತು ಊಟ ಮಾಡ್ರಿ, ಒಂದ್ ಹೊತ್ತು ಹಂಗ ಮಲ್ಕೊರತ್ತಾರ ಸರ್ ಇವ್ರ. ಎಲ್ಲಾರು ಪಾಪ 50-60 ಸಂತಿ ಮಾಡಕ್ ಬಂದ್ರು ರೊಕ್ಕ ಅಲ್ಲಿ ಮಾಲ್ ತಗೊಳದ್ರಿ, ಅವ್ರಿಗೆಲ್ಲ ಹೋದ ಸಂಗಿ ಕೊಡ್ರಿ, ಮತ್ತೊಂದ್ ಸಂಗಿ ಡ್ಯೂ ಕೆಡೋದ್ರಿ ಸರ್. ಪಾಪ ಹಂಗೆಲ್ಲ ಬರ್ತಾರ ಸರ್. ಒಂದ್ ವರ್ಷ ಆತ್ರಿ ಸರ್ ಬಂದ್ ಮಾಡಿದಾರೆ ಸರ್. ಏನ್ ಮಾಡಿದ್ರಿ ಪಾಪ ಬರ್ತಾರ ನೋಡಕ್ ಆಗಲ್ರಿ ಸರ್. ಇದಕ್ಕೆ ಏನ್ ನ್ಯಾಯ ಪರಿಹಾರ ಮಾಡ್ತೀರಿ, ನಿಮಗ್ ಬಿಟ್ಟು ಕೊಡೋದ್ರಿ ಸರ್. ಎಲ್ಲ ನಿಮ್ಮ ಮೇಲೆ ಬಿಟ್ಟು ಕೊಟ್ಟಿದ್ವಿ ನೋಡ್ರಿ ಸರ್. ಏನೇನ್ ಮಾಡ್ತೀರಿ? ಒಂದ್ ವರ್ಷ ಆತ್ರಿ ಸರ್, ಮಾಡಿ ಮಾಡಿ ಈಗ ಮಾತ್ರ ಬಂದ್ ನಿಂತು ನೋಡ್ರಿ ಸರ್ ಇಲ್ಲಿ. ನಾಲ್ಕು ನಾಲ್ಕು ಐದು ಐದು ಹೆಂಗ್ ಮಾಡಿದಾರ್ರಿ ಸರ್ ಇವ್ರು? ಏನ್ ಮಾಡ್ಬೇಕು ಹೇಳ್ರಿ? ಪಾಪ ಎಲ್ಲ ಆಸೆ ಹುಟ್ಟಿಸ್ರಿ ಇವ್ರ. ಏ ದೊಡ್ಡ ತುಂಬ್ರಿ ದೊಡ್ಡ ತುಂಬ್ರಿ ಅಂತ ತುಂಬ್ಕಾಕತ್ತೀರಿ. ಈಗೆಲ್ಲ ಆನ್ ಮನಿ ಮಾಡಿದಾರ ನೋಡ್ರಿ ಸರ್. ಏನ್ ಮಾಡ್ತೀರಿ? ಒಂದ್ ವರ್ಷ ಆತ್ ಪಾಪ. ಒಂದೊಂದ್ರ ಗಂಡ್ರ ಸತ್ತಾರ್ರಿ ಮೇಡಮ್, ಒಂದೊಂದ್ರ ಮಗ ಸತ್ತಾವ್ರಿ. ಹೇಳ್ಬೇಕಂದ್ರ ನಮಗ್ ಕಣ್ಣಾಕ ನೀರ್ ಹೋಗ್ತಾವ್ರಿ. ಯಾಕಂದ್ರ ಪಾಪ ಅವ್ರಂತ ನೋಡ್ಬಾರ್ದ್ರಿ ಮೇಡಮ್.
ನಾಗಪ್ಪನ ಸತ್ರ
ಅತ್ತಾರ್ರಿ ಮಾಡಿದಾರ್ರಿ ಪಾಪ. ನಮಗೂ ಕಣ್ಣೀರ್ ಹೋಗಿದಾರ, ನಮಗೂ ಅಕ್ಕ ತಂಗಿ ಎಲ್ಲಾರು ಅದಾರಲ್ರಿ ಸರ್ ಮೇಡಮ್. ಪಾಪ ಇರ್ಲಿ, ತುಂಬಲಿ ತುಂಬಲಿ ಮಾಡ್ಲಿ ಅನ್ನೋದ್ರಿ ಎಲ್ಲಾ ಮಾಡಿದಾರ್ರಿ ಸರ್ ಮೇಡಮ್. ಏನ್ ಮಾಡುದು ಹೇಳ್ರಿ? ಸಂತಿ ಮಾಡುವಾರ್ರಿ ಮಾಡುದಿಲ್ರಿ ಪಾಪ.
ಚೆಕ್ ಮಾಡ.
ಏರ್ ಏನಾತ್ರಿ?
ಏನೇನ್ ಸಮಸ್ಯೆ ಅದಾವ?
ಏನೇನ್ ಸಮಸ್ಯೆ ಐತೆ ರೀ?
ರೊಕ್ಕ ಕೇಳಾಕ ಹೋದ್ರಿ, ಮನಗಂಡ್ ಬೈಯುದ್ರಿ, ಅನ್ನೋದ್ರಿ, ಮಾಡೋದ್ರಿ, ಮಾಡ್ತಾರಪ್ಪ. ಮತ್ತ ಏನ್ ಕಿನಾರ ತೆಗದ್ ಮ್ಯಾಲ್ ತಲಿ ತಲಿ ಮೇಲೆ ಒಗ್ಯೋದು, ಏನ್ ಕಿನಾರ ಅನ್ನೋದು, ರೊಕ್ಕ ಕೇಳಾಕ ಹೋರ.
ಯಾರ್ರಿ?
ಅವ್ರ ಹೋಗ್ರಿ, ಅವ್ರ ಅಕ್ಕ ಹೋಗ್ರಿ, ಮನ್ಯಾಗ ರೀ ಬೇಯೋದು ಅನ್ನೋದು ಮಾಡ್ತಾರಪ್ಪ ಸರ್. ಆಪ್ಸದ್ ಮಾಡ್ತಾರ ನಮ್ಮ ತಮ್ಮ. ಹೊರಗೆ ಹೊರಗೆ ದೂಡ ಅನ್ನೋದು, ಬೇಯೋದು ಮಾಡ್ತಾರ. ರೊಕ್ಕ ಕೇಳಾಕ ಹೊರ ಹೆಂಗ್ ಬೇಕಾ ಅನ್ನೋದು. ನನ್ನ ಮಗನ್ ಕೇಳತ್ತೀರಿ, ನನ್ನ ಮಗನ ಯಾಕೆ ಕೇಳ್ತೀರಿ ಅಂತಾರೆ ಸರ್ ಅವ್ರು. ಹೆಂಗ್ ಬೇಕಾ ಅನ್ನೋದು. ರೊಕ್ಕ ತಗೊಳ್ಳುವಾಗ ರೊಕ್ಕನ ಕೊಡ್ತಾವಂತೆ, ರೊಕ್ಕ ಎಲ್ಲ ತುಂಬಿಸ್ಕೊಂಡ್ರಿ ಹೊಳ್ ರೊಕ್ಕ ಕೊಡ್ತಾನ.
ಏನ್ರಿ ಅವ್ರ ಹೆಸರು?
ಬರ್ರಿ.
ಅವ್ರ ಹೆಸರು ಏನ್ರಿ?
ಹೆಸರು ಮಂಜೂರಿ.
ಮಂಜು. ಯಾವ ಊರ್ರಿ?
ಕಾಕ್ತಿರಿ.
ಕಾಕ್ತಿ ಏನ್ರಿ?
ಹಾ ರೀ. 2-3 ಸಲ ಹೋಗಿ ಬಂದ್ರು ಸರ್. ಅವ್ರ ರೊಕ್ಕನ ಮನಿ ಒಳಗ್ ತಗೊಳವಾರ ಅವ್ರ.
ಒಬ್ಬೊಬ್ರು ಎಷ್ಟು?
ಹಾಕತ್ತಾರ್ರಿ. ಮನ್ಯಾಗ ಸರ್ ಅವ್ರ ಮನ್ಯಾಗ.
ಪೂರ್ಣ ಹೆಸರೇನ್ರಿ ಅವ್ರದ್ದು? ಪೂರ್ಣ ಹೆಸರೇನ್ರಿ ಅವ್ರದ್ದು?
ಎಷ್ಟು ಅಮೌಂಟ್ ತುಂಬಿದಿರಿ ನೀವು?
ನಾವ್ರಿ 1.5 ಲಕ್ಷ ತುಂಬಿದವ್ರಿ ಸರ.
ಒಬ್ಬೊಬ್ರು
1.5 ಲಕ್ಷ ತುಂಬಿದಾರ್ರಿ. ಮತ್ರಿ ಒಬ್ಬೊಬ್ಬರು 2-2 ಲಕ್ಷ ತುಂಬಿದಾರ ಸರ್, ಒಬ್ಬೊಬ್ಬರು 3-3 ಲಕ್ಷ ತುಂಬಿದಾರ್ರಿ.
ಹಾಂ ಹಾಂ ರೀ.
ನಾವು 1.5 ಲಕ್ಷ ತುಂಬಿದವ್ರು ಸರ.
ಹಾಂ,
ಯಪ್ಪ, ನಮ್ಮ ಮನ್ಯಾಗ
ಏಳೇಳು ಮಂದಿ ತುಂಬಿದವ್ರು ಸರ.
ತುಂಬಿದು ನೋಡ್ ನನ್ನ ಮಗನ.
7 ಲಕ್ಷ.
ನಾ ಸೊಸ್ತೇರ ನಾವು 10 ಲಕ್ಷ ರೂಪಾಯಿ ತುಂಬಿದು ನನ್ನ ಮಗನ.
ಹಾಂ
ನಾ ಒಂದ್ 10 ಸಲ ಹೋಗಿರ್ತೀನಿ ಖರೆ, ನನಗ್ ಒಂದು ದವಾಖಾನೆ ಒಂದ್ 2000 ರೂಪಾಯಿ ಕೊಡಂದ್ರ ಕೊಟ್ಟಿಲ್ಲ.
ಅವ್ರೇನ್ ದಾದ ಮಾಡೋರು ಸರ.
ಹಾಂ
ಆ ನಮನಿ ಮಾಡಿ ಜೋಡಿದಾರ ಅವ್ರ ಮನ್ಯಾನ ಮಂದಿ. 10 ಸಲ ಹೋಗಿ ಬಂದನಪ್ಪ ನಾ ಒಬ್ಬಾಕಿ ನನ್ನ ಮಗನ.
ಏನಾರ ಕೇಳ ಹೊಡಕಂದ್ರೆ ಬಡ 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 ತಗದ್ ಅಂಗಳಕ್ಕೆ ಹೋಗ್ಯದ್ರ ಮಂದಿನೆಲ್ಲ ರೀ. ಹೋದ ಕೂಡ ನೀರ್ ಗೊಜ್ಜೋದ್ರಿ.
ಹಾಂ
ಏನಕ್ಕೆ ನಾವು ಅನ್ನೋದ್ರಿ ಸರ.
ಆ ನಮನಿ ಮಾಡಿದಾರಪ್ಪ ನನ್ನ ಮಗನ.
ಹಾಂ ರೀ.
ಒಳಗ ತಗೊಂಡಿಲ್ಲ ಅವ್ರ ನಮ್ಮನ್ನ.
ನಮ್ಮ ರೊಕ್ಕ ನಾವ್ ಕೇಳಕ್ ಹೋದ್ರ ಅವ್ರ ಕಲಿ ಯಾಕೆ ಬೇಸ್ಕೊಂಡ್ಪ ನಾವ? ನಮ್ಮ ರೊಕ್ಕ ನಮ್ಗೆ
ಹಾಂ
ನಾವ್ ರೊಕ್ಕ ತುಂಬಿ ಯಾಕೆ ಕೊಡು,
ಕೊಡ್ಬೇಕ್ರಲ್ಲ ಅವ.
ಹಾಂ ರೀ.
ನಮ್ ತಗೊಂಡಿಲ್ಲ.
ಅದ್ ಏನ್ ಮಾಡ್ತಾರ ಗೊತ್ತಿಲ್ಲ. ನಮ್ಮ ರೊಕ್ಕ ನಮಗ್ ಬೇಕು ನೋಡು ಸರ್. ಅದೇನ್ ಆಗ್ತದ ಆಗೇ ಬಿಡ್ರಿ.
ಇದು ಹಿಂದ್ ಸಲ ಈ ಸ್ಟ್ರೈಕ್ ಮಾಡಿರಲ್ಲ ಹಿಂದೆ ಒಂದು ಸಲ, ಅವಾಗ ಏನು ಹೇಳಿರಿ ನಿಮ್ಗೆ?
ಅವಾಗ ಏನು ಹೇಳ್ರ, ಮೋತಿನ ತೋರ್ಸಿಲ್ಲಪ್ಪ ಅವ.
ಏನೂ ಹೇಳಿಲ್ಲಪ್ಪ ಅವ್ರ.
ನಮ್ಮ ಮೋತಿನ ತೋರ್ಸಿಲ್ಲಪ್ಪ ಅವ.
ಮತ್ತೆ ಇಷ್ಟು ದಿನ ಯಾಕೆ ಗಪ್ ಇದ್ರಿ?
ಏನ್ ಮತ್ ಕೊಡ್ತಾರ ಗಪ್ಪ ಇರೋದ್ರಪ್ಪ ನಾವ.
ಯಪ್ಪ, ಕೊಡ್ತಾರ ಹಿಂಗ ಗಪ್ಪ ಆದಲ್ಲ ಮಗನ.
ರೊಕ್ಕ ಹಿಂದ್ ಕೊಡ್ತಾರ, ನಾ ಕೊಡ್ತಾರ ಹಿಂಗ ಅನ್ನೋದು.
ಕೊಡ್ತಾರ ಗಪ್ಪ ಆದ ಮಗನ.
ಹಾಂ.
ನಮ್ಗೆ ಹೊಟ್ಟಿ ಪಾಡ್ರಿ ಅದ್ರ ಮೇಲೆ ದುಡ್ಯಾಕ್ ಹೋಗುದಿಲ್ಲ.
ಈ ಹೋರಾಟದಲ್ಲಿ ಜಿಲ್ಲೆಯ ನೂರಾರು ಕಾರ್ಯಕರ್ತರು ಮತ್ತು ಮಹಿಳಾ ಪದಾಧಿಕಾರಿಗಳು ಪಾಲ್ಗೊಂಡು ತಮ್ಮ ಶಕ್ತಿ ಪ್ರದರ್ಶನ ಮಾಡಿದ್ರು. Rashtra Kranti News, ನಾವು ನಿಮ್ಮೊಂದಿಗೆ.